ಹಾಯ್ ಹೋದ ಹೊಂಟ್ರ ನಾವು ಪೂರಾ ಅಲ್ಲಿಂದ ಎಲ್ಲಿಂದ ಆ ಚೆಕ್ ಪೋಸ್ಟ್ ಅದಲ್ಲ, ಚೆಕ್ ಪೋಸ್ಟ್ಲೇ ಪೂರ ಟ್ರೆಕ್ಕಿಂಗ್ ಮಾಡ್ಕೋತ ಬಂದಾರ ಅವ್ರು. ಸುಮಾರು ಮೂರು ನಾಲ್ಕು ಕಿಲೋಮೀಟ್ರ್ ಆಗ್ತದ. ಸೊ ಅಲ್ಲಿಂದ ಅಷ್ಟು ಗಾಡಿ ಇಲ್ಲೇ ಅಂದಿರ್ಸಿ ಇಲ್ಲಿಂದ ನಡ್ಕೋತ ಹೋಗ್ಬೇಕು ಒಂದು ಎರಡು ನೂರು ಮೀಟ್ರ್ ಮ್ಯಾಗದು ಗುಡ್ಡ. ಸೊ ಅಲ್ಲಿ ಹೋಗಿ ಮಳೆ ಬರ್ತಂದು ತೋರ್ಸ್ಕೊಂಬರ್ಬೇಕು ಅಷ್ಟೇ, ಮತ್ತೊಂದು ಏನಿಲ್ಲ. ಯಾಕಂದ್ರೆ ನನಗೆ ಗೊತ್ತಿಲ್ಲ. ಸೊ ಇಲ್ಲಿ ಕಾಫಿ ಚಲೋ ಮಾಡ್ತಾನಂತ ಕಾಫಿ ಹೇಳಿದೆ ಅವನಿಗೆ. ನಮ್ಮ ಕಾಫಿ ಮಾಡೋಂಥ ಮನುಷ್ಯ ಕಾಫಿ ವಾರಿ ಮಾಡ್ಬೇಕು ನೋಡು ಈಗ. ಸೊ ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಸೊಡಗೆ ಸ್ವಾಗತ. ಇವತ್ತು ನಮ್ಮದು ಮಂದಲ್ಪಟ್ಟಿಗೆ ಹೋಗ್ಬೇಕಂತೇಳಿ ಹೊಂಟಿದ್ದೆವು. ಆಲ್ಮೋಸ್ಟ್ ಇವತ್ತು ಬಿಸಿಲದ, ಅಂತ ಪರಿ ಮಳೆ ಇಲ್ಲ. ಈಗ ಟೈಮ್ ಆಲ್ಮೋಸ್ಟ್ ಎರಡು ಆಗ್ಯದ. ಈಗ ಮಂದಲ್ಪಟ್ಟಿಗೆ ಹೋಗ್ಬೇಕಂತೇಳಿ ಒಂದು ಇಲ್ಲಿ ಜೀಪ್ ತೊಗೊಂಟಿದ್ದೆವು. ಆ್ಯಕ್ಚುಲಿ ಮಂದಲ್ಪಟ್ಟಿ ಮ್ಯಾಗ ಗಾಡಿಗಳು ಹೋಗಲ್ಲ, ಕಾರ್ಗಳು ಹೋಗಲ್ಲ ಅಂತ ಮಾಡಿದೆವು. ಸೊ ಜೀಪ್ ತೊಗೊಂಟಿದ್ದೆವು. ಸೊ ಈ ಮಂದಲ್ಪಟ್ಟಿ ಅಂದ್ರೆ ಆಲ್ಮೋಸ್ಟ್ ನೋಡಿರ್ತೀರಿ, ಗಾಳಿಪಟ ಪಿಕ್ಚರ್ದಾಗ ಏನು ಶೂಟಿಂಗ್ ಮಾಡಿರ್ತಾರಲ್ಲ ಆ ಪ್ಲೇಸಿಗೆ ಹೊಂಟಿದ್ದೆವು ನಾವು ಈಗ. ಮಂದಲ್ಪಟ್ಟಿ ಹೆಂಗದ, ಏನು ಸುದ್ದಿ, ಎಷ್ಟು ಫಾಗ್ ಇರ್ತದೆ ಅಲ್ಲಿ, ಎಷ್ಟು ಗಾಳಿ ಇರ್ತದೆ ಎಲ್ಲ ತೋರಿಸ್ತೀನಿ ಅಂತ. ಸೊ ಯಾರಾದ್ರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ಕೊತೀರ ಅಂದ್ರೆ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಸೊ ಈಗ ಹೋಗೋರು ನಾನು, ಪ್ರವೀಣ್ ಸರು, ಆಕಾಶ ಮತ್ತು ನಿಮ್ಮ ಹೆಸರು ರಾಜ್.
ರಾಜ್ ಅಂತೇಳಿ.
ಸೊ ಫಸ್ಟ್ ನಾವು ಕೋಟೆ ಫಾಲ್ಸಿಗೆ ಹೋಗಿ ಆಮೇಲೆ ಮಂದಲ್ಪಟ್ಟಿಗೆ ಹೋಗ್ಬೇಕು. ಕಿಲೋಮೀಟ್ರ್ ಅವ. ಸೊ ಈಗ ನಾವು ಫಸ್ಟ್ ಬಂದಿದ್ದು ಕೋಟೆ ಫಾಲ್ಸ್ ಅಂತೇಳಿ. ಸೊ ಇಲ್ಲಿದೆ ನೋಡ್ರಿ ಕೋಟೆ ಫಾಲ್ಸ್ ಅಂತ, ಜಬರ್ದಸ್ತ್ ಮಸ್ತ್ ಅದ. ಕ್ಲಿಯರ್ ಇದೆ ಅಂದ್ರೆ ವಾಟ್ರ ಫುಲ್ ಹೆಂಗದ ನೋಡ್ರಿ, ಎಷ್ಟು ಬ್ಲ್ಯಾಕ್ ಕಾಣ್ತಿರ್ತದ. ಅಲ್ಲೇನು ಕಾಣುತ್ತದಲ್ಲ, ಇದೇ ಕೋಟೆ ಫಾಲ್ಸ್ ನೋಡ್ರಿ. ಅಲ್ಲಿ ಹೆಂಗೆ ಕಾಣುತ್ತದ ಫುಲ್ಲ ನೀಟ. ಸೊ ಇನ್ನೊಂದು ಹೇಳ್ಬೇಕಂದ್ರೆ ಈ ಪ್ರಕೃತಿದಾಗ ಬಂದು ಇಂಥ ವಾಟರ್ ಫಾಲ್ಸ್ ಆಗಿರ್ಬೋದು, ಈ ಗ್ರೀನರಿ ಆಗಿರ್ಬೋದು, ಈ ಥರ ತಿರ್ಗಾಡೋದು ಮಳ್ಯಾಗ, ಈ ಜೀಪ್ ಜರ್ನಿ ಏನೋ ಒಂಥರ ನೆಮ್ಮದಿ ಎಲ್ಲನೂ ತರಕ ಬಿಡ್ತದ ಆ ಕಡೆ. ನಾವು ಎಲ್ಲಿಂದ ಬಂದು ಏನು ಸುದ್ದಿ, ಯಾಕೆ ಪ್ರಕೃತಿದು ಆ ವಾತಾವರಣನೇ ಹೆಂಗದ ಅದು ಚೇಂಜ್ ಮಾಡಿಸ್ತದ ಮನುಷ್ಯಾಗ. ಸೊ ಇಲ್ಲಿ ನೀರಾಗ ಹೋಗೋದೊಂದು ಜಾಗ ಅದ ಇಲ್ಲೊಂದು. ಸೊ ಇಲ್ಲಿ ನೀರ ಅಂದ್ರೆ ಅಲ್ಲಿಂದಲ್ಲ, ಸುಮ್ಮ ಇಲ್ಲೇ ಜಸ್ಟ್ ಕಲ್ ಮ್ಯಾಗ. ಸೊ ಇಲ್ಲಿ ನೋಡ್ರಿ ಎಲ್ಲ ಬಂದಾರ ಇಲ್ಲಿ. ಸೊ ನಾವು ಇಲ್ಲೆಲ್ಲ ಕಲ್ ಮ್ಯಾಗ ಹಾಸು ಕಟ್ಟದ, ಸ್ವಲ್ಪ ವೃಕ್ಷ ಅಲ್ಲಿಂದ ನಾಡು ಹಾಸು ಕಟ್ಟದಪ್ಪ ಕಲ್ ಮ್ಯಾಗ. ಸರ ಸಾವಕಾಶ ರೀ ಸರ. ಪ್ರದೀಪಣ್ಣವ್ರ ನಮಸ್ಕಾರ ರೀ. ಮಳಿ ಹೊಂಟದ ಅಲ್ಲೇ ನಿಂತಿರ್ಲ. ಮಳಿ ನೋಡ್ರಿ ಹಂಗದ ಫುಲ್ ಹೆವಿ ಇದೆ ಮಳಿ. ಸೊ ಇಲ್ಲಿ ಬರ್ನ ಮಳಿ ಆಗ್ಯದ. ಎಂಥ ಮಳಿ ಬಂದ್ರು ಇಲ್ಲಿ ಹೋಗಂತಲ್ಲ, ಆ ಥರ ವಾತಾವರಣ ವಾತಾವರಣ ನಮಗೆ ಭಾರಿ ಅನ್ಸುತ್ತದೆ. ಯಾಕ ನೀರ, ಪ್ರಕೃತಿ, ಗ್ರೀನರಿ ನೋಡ್ರ ನಮಗೆ ಬಿಟ್ಟು ಹೋಗಂತಲ್ಲ ಅದ. ಹೆವಿ ಮಳಿ ನೋಡ್ರಿ ಹ್ಯಾಂಗ ಹೊಂಟದ ಫುಲ್. ಕೈ ತಂಬ ಕಬರ್ ಇದ್ರ ಇಲ್ಲ ಅಂದ್ರೂ ಬಿಟ್ಟು ಹೋಗೋದಾಗಲ್ಲ ಅದ. ಸೊ ಆ ಥರ ಕ್ಲೈಮೇಟ್, ಆ ಥರ ವೆದರ್ ಮಾತ್ರ ಅಲ್ಟಿಮೇಟ್ ಅದ. ಲೊಕೇಶನ್ ಮಾತ್ರ ಇದು ಕೋಟೆ ಫಾಲ್ಸ್ ಅಂತ ಹೇಳಿ. ಆ್ಯಕ್ಚುಲಿ ಮಡಿಕೇರಿದಾಗ ಭಾಳ ಜನ ಬರಲಿಲ್ಲ ಇಲ್ಲಿಗೆ. ಸೊ ಮಂದಲ್ಪಟ್ಟಿ ನೋಡ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೇ.
ಸೊ ಈಗ ಇಲ್ಲಿ ಕೋಟೆ ಫಾಲ್ಸ್ ನೋಡ್ಕೊಂಡು ಇಲ್ಲಿಂದ ಮ್ಯಾಗಿ ತಿಂದು ಮತ್ತು ಕಾಫಿ ಕುಡ್ದೆವು. ಫಸ್ಟ್ ಕ್ಲಾಸ್ ವೆದರ್ ಮಾತ್ರ ಅಲ್ಟಿಮೇಟ್ ಇತ್ತು. ಮಳೆ ಆಯಿತು, ಗಾಳಿ ಆಯಿತು ನೋಡ್ರಿ, ಎಲ್ಲನೂ ಬಂತು, ಫಾಗ್ನು ಬಂದೋಯ್ತು ಆಲ್ಮೋಸ್ಟ್ ಈಗ. ಸೊ ನಾವೀಗ ಇಲ್ಲಿಂದ ನಮ್ಮ ಜೀಪ್ನಾಗ ಮತ್ತು ಮಂದಲ್ಪಟ್ಟಿ ಹೊಂಟಿದೆವು. ಆ್ಯಕ್ಚುಲಿ ಇದು ಎರಡು ಸಾವಿರದ ಏಳ್ನೂರು ಮಾಡಲ್ಲ, ಸಿಂಗಲ್ ಓನರ್ ಅತ್ತ, ಅಂಕಲ್ ಒಬ್ಬರೇ ನಡೆಸಾರತ್ತ ಗಾಡಿ. ಸೊ ಅಲ್ಟಿಮೇಟ್ ಗಾಡಿ ಮಾತ್ರ ಜಬರ್ದಸ್ತ್ ಅದ. ಅಂಕಲ್ ಕೇಳಿದ್ರೆ ಕೊಡ್ತೀರ ಅಂದ್ರೆ ಕೊಡ್ಲ ಅಂತವ್ರು. ತೊಗೊಂಡಿದ್ದು ಐದು ಲಕ್ಷಕ್ಕತ್ತ, ಮಾರೋದಿಗೆ ಐದೂವರೆ ಲಕ್ಷಕ್ಕತ್ತ. ಹದಿನೆಂಟು ವರ್ಷ ಆದ ಬಳಿಕ ಐದೂವರೆ ಲಕ್ಷತ್ತ. ಆ ಹೊಸ ತಗೋ ನಿಮಗೆ ಐದು ಲಕ್ಷ ಇತ್ತಿದ್ದು ಜೀಪಿಂದು. ಅದಕ್ಕೆ ಅಂತಾರಲ್ಲ, ಕಾಯ್ಬೇಕು, ಕಾಯ್ದ್ರೆ ಎಲ್ಲದಕ್ಕ ಬೆಲೆ ಬರ್ತದಂತ. ಅದಕ್ಕೆ ಕಾಯ್ದಾರ, ಈಗ ಬೆಲೆ ಬಂದದ ಈಗ ಅದಕ್ಕೆ. ನಡ್ರಿ ನಡ್ರಿ, ಬರ್ರಿ ಬರ್ರಿ ಎಲ್ಲ ಕಲಬುರ್ಗಿ ಕಲಬುರ್ಗಿ ಕಲಬುರ್ಗಿ. ಬಾರ. ಅಂಕಲ್ ಜೀಪ್ನು ರಾಜ, ಅಂಕಲ್ ಹೆಸರ್ನು ರಾಜ, ಅಂಕಲ್ನು ರಾಜ ತರನೇರ.
ಹೇಗುಂಟು ಸರ್ ಫಾಲ್ಸ್?
ಏ ಮಸ್ತ್ ಸರ್, ಸೂಪರ್ ಎವರ್ ಗ್ರೀನ್.
ಇದು ಭಾರಿ ಜನ ಇಷ್ಟಪಡ್ತಾರೆ ವಾಟರ್ ಫಾಲ್ಸ್.
ಹಾ, ಸೊ ಈಗ ಮಂದಲ್ಪಟ್ಟಿ ಬಂದೆ. ಮಂದಲ್ಪಟ್ಟಿ ಬಲ್ಲಿ ಇಲ್ಲೊಂದು ಫಾರೆಸ್ಟ್ ಚೆಕ್ ಪೋಸ್ಟ್ ಇರ್ತದ. ಸೊ ಇಲ್ಲಿ ಎಂಟ್ರಿ ಮಾಡಬೇಕು. ಆ್ಯಕ್ಚುಲಿ ಟಿಕೆಟ್ನು ಇರ್ತದ ಅಲ್ಲಿ. ರೋಡ್ ಜೀಪ್ನ ಬರ್ಲಿಕ್ಕೆ ಮೇನ್ ಕಾಣಿ ಈ ರೋಡಿಗೆ. ಈ ರೋಡ್ ನೋಡ್ರಿ ಹಂಗಾಗಿದೆ. ಇದ್ರಿಂದ ನಿಮಗೆ ಲಾಸ್ಟ್ ಕ್ಲಿಯರ್ ಕಾಣಲ್ಲ. ಇಲ್ಲಿ ನೋಡ್ರಿ, ಈ ಥರ ಕಲ್ಲಾಗ ಮಳೆ ಬರಕಂದ್ರೆ ಇಂಥ ಜೀಪ್ಗಳೇ ಬರೋವು. ಬಿಟ್ರೆ ಬೇರೆ ಯಾವ ಜೀಪ್ ಬರಲ್ಲ.
R M D R M D ಆಟ.
ನೋಡ್ರಿ ಹಂಗ ಕಲ್ಲ, ಈ ಥರ ಕಲ್ಲಾಗ ಮಳೆ ಇದು ಬರ್ಬೇಕು ಮಂದಲ್ಪಟ್ಟಿ. ಟೂ ವೀಲರ್ ಬರೋದು ಹೈರಾಣದ. ಸೊ ಯಾಕೆ ಮೊದಲು ಸಾಪ್ ಇತ್ತು ಸ್ವಲ್ಪ ಮಂದಲ್ಪಟ್ಟಿ ರೋಡ. ಈಗಂತ ಹೇಳಪ್ಲೇ ಎಲ್ಲಿ ಆ್ಯಕ್ಚುಲಿ ರೋಡು ಆ ಥರ ಖರಾಬ್ ಖರಾಬ್ ಆಗ್ಯದ ಪೂರ. ಇದು ಮೇನ್ ಕಮಾನ್, ಇದು ಮಂದಲ್ಪಟ್ಟಿ ಎಂಟ್ರೆನ್ಸ್ ಕಮಾನ. ಈ ಕಮಾನ್ ಸ್ವಲ್ಪ ಪಾರ್ಕಿಂಗ್ ಅದ ಅಲ್ಲಿ. ಸೊ ಆ ಪಾರ್ಕಿಂಗ್ ಹೋಗಿ ಮಾಡಿ ಅಲ್ಲಿ ನಡ್ಕೋತ ಮ್ಯಾಗ ಹೋಗ್ಬೇಕು. ಈಗ ವೆದರ್ ನೋಡ್ರಿ ಹೆಂಗದ ಫುಲ್. ಇಲ್ಲಿ ಎಷ್ಟೋ ನಮ್ಮ ಕನ್ನಡ ಶೂಟಿಂಗ್ ಪಿಕ್ಚರ್ಗಳು ಮುಗ್ದವ ಆಲ್ಮೋಸ್ಟ್ ಭಾಳ ಆಗ್ಯಾವ ಇಲ್ಲಿ. ಸೊ ಭಾಳ ಜನಕ್ಕೆ ಗೊತ್ತಿದೆ ಗಾಳಿಪಟ ಒಂದೇ ಅಂತೇಳಿ. ಸೊ ಅದಕ್ಕೆ ಜಾಸ್ತಿನೇ ಇಲ್ಲಿ ಸಿನಿಮಾ ಆಗ್ಯಾವ. ಬಟ್ ಅದನ್ನ ಗೊತ್ತಿಲ್ಲ. ಬಟ್ ಅದು ಫೇಮಸ್ ಮಾತ್ರ ಗಾಳಿಪಟ ಒಂದೇ. ಜೀಪಿದು ಜೀಪ್ ಅವ್ರದ್ದು ಒಂದು ಯೂನಿಟಿ ಅದ. ಸೊ ಆ ಯೂನಿಟಿದವರ ಇದಕ್ಕೆ ರೋಡ್ ಮಾಡಿಸ್ತಾರಂತ ಇಲ್ಲಿ. ಸೊ ಅದಕ್ಕೆ ಪ್ರೈವೇಟ್ ಆ್ಯಕ್ಚುಲಿ ವೆಹಿಕಲ್ಗಳು ಯಾಕೆ ಬರಲ್ಲ ಅಂದ್ರೆ ಇವರೇ ರೋಡ್ ಮಾಡಿಸ್ತಾರೆ ಅಂತೇಳಿ. ಇಲ್ಲಿ ಜೀಪ್ಗಳು ಯಾಕಂದ್ರೆ ಸುಮಾರು ದನ್ ಜೀಪ್ ಇರ್ತಾವಲ್ಲ, ಅಷ್ಟು ಜೀಪ್ಗಳು ಕೆಲಸನೇ ನಿಂದಿರ್ತಾವ ಅಂತೇಳಿ ಇದು ಒಂದು ಪರ್ಮಿಷನ್ ತೊಗೊಂಡು ಈ ಥರ ಮಾಡಿದ ಇದು. ಆ್ಯಕ್ಚುಲಿ ರೋಡ್ನು ಮಾಡಲ್ಲ ಇಲ್ಲಿ ಫಾರೆಸ್ಟ್ದವ್ರು ಯಾರು ಇಲ್ಲಿ. ಯಾಕೆ ಮಾಡಲ್ಲ ಅಂದ್ರೆ ಇಲ್ಲಿ ಆ್ಯಕ್ಚುಲಿ ಹಾಳಾಗ್ತದ ರೋಡ ಬಂದು. ಇಲ್ಲಿ ಎಲ್ಲ ಎಲ್ಲರೂ ಕಾರ್ ತೊಗೊಂಬರಲ್ಲಿಂತ ಟ್ರಾಫಿಕ್ ಜಾಮ್ ಆಗಿರ್ಬೋದು, ಒಂದು ಕಚರ ಹಾಕೋದಾಗಿರ್ಬೋದು, ಈ ಥರ ಎಲ್ಲ ಪ್ರಕೃತಿ ಹಾಳಾಗ್ತದಂತೆ. ಆ ಸಲ ಅದಕ್ಕೋಸ್ಕರ ಇಲ್ಲಿ ಪರ್ಮಿಷನ್ನು ಕೊಟ್ಟಿಲ್ಲ ಇಲ್ಲಿ. ಬಟ್ ಇವ್ರದ್ದು ದಿನ ಇವ್ರದ್ದು ಇದ್ರ ಮ್ಯಾಗೆ ನಡೀತಿರ್ತದೆ ಜೀವನ. ಅದಕ್ಕಾಗಿ ಫುಲ್ ವಾಕಿಂಗ್ ಟ್ರೆಕ್ಕಿಂಗ್ ಮಾಡ್ಕೋತ ಹೊಂಟ್ರ ನಾವು ಪೂರಾ. ಅಲ್ಲಿಂದ ಎಲ್ಲಿಂದ ಆ ಚೆಕ್ ಪೋಸ್ಟ್ ಅದಲ್ಲ, ಚೆಕ್ ಪೋಸ್ಟ್ಲೇ ಫುಲ್ ಟ್ರೆಕ್ಕಿಂಗ್ ಮಾಡ್ಕೋತ ಬಂದಾರ ಅವ್ರು. ಸುಮಾರು ಮೂರು ನಾಲ್ಕು ಕಿಲೋಮೀಟ್ರ್ ಆಗ್ತದ. ಸೊ ಇಂಥ ವೆದರ್ದಾಗ ಇಲ್ಲಿ ಟ್ರೆಕ್ಕಿಂಗ್ ಮಾಡೋದು ಒಂಥರ ಅಲ್ಟಿಮೇಟ್ ಜಬರ್ದಸ್ತ್ ಇರ್ತದ. ಸೊ ಮಳೆ ಒಂದು ಬರ್ತಾ ಫುಲ್ ಪ್ಲಾಸ್ಟಿಕ್ ಅಂತ ಹಾಕೊಂಡ್ ಬಂದು ಮಸ್ತ್.
ಏನು mandalpatti ಬಂದಿದ್ದು ಪಾರ್ಕಿಂಗ ಇಲ್ಲಿ. ಸೊ ಪಾರ್ಕಿಂಗ್ ಅಷ್ಟು ಗಾಡಿ ಇಲ್ಲೇ ಅಂದ್ರೆ ಇಲ್ಲಿಂದ ನಡ್ಕೋತ ಹೋಗ್ಬೇಕು ಒಂದು ಎರಡು ನೂರು ಮೀಟ್ರ್ ಮ್ಯಾಗದು ಗುಡ್ಡ. ಸೊ ಈ ಥರ ಇಲ್ಲಿ ಬ್ಯಾರಿಕೇಡ್ ಹಾಕ್ಯಾರ. ಮೊದಲು ಬ್ಯಾರಿಕೇಡ್ ಇದ್ದಿಲ್ಲ ಆ ಕಡೆ, ಆ್ಯಕ್ಚುಲಿ ಹೋಗ್ಬಾರ್ದಂತೆ ಹಾಕಿರ್ಬೋದು ಅಂತ ಅನಿಸ್ತದು. ಆ ಸೈಡ್ ಒಂದು ಸೈಡ್ ಹಾಕ್ಯಾರ, ಡೆಪ್ತ್ ಹೋದ ಆ ಕಡೆ ಮುಂದೆ ಹೋದಂಗೆ ಹೋದಂಗೆ, ಹಂಗಾಗಿ ಈ ಕಡೆ ಯಾರು ಹೋಗ್ಬಾರ್ದಂತೆ ಹಾಕ್ಯಾರ. ಮ್ಯಾಗ ಬರತ್ತ. ಹಾ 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 ಪೂರ ಎಲ್ಲ ರೀ ಮಳಿ ನೀರು ಹತ್ತಿ ಹೆಸ್ರಾಮ್ ಕೆಸರಾಗ್ಯಾವ. ಅಯ್ಯಪ್ಪ ಹಾರತ ನೋಡಸು ನೋಡ್ರಿ. ಏನ್ ಚೂರು ಒಂದ್ ಚೂರು ಕಾಣಿಸಲ್ಲ ನಮ್ಗೆ, ಏನೂ ಇಲ್ಲ ನೋಡ್ರಿ. ಈಗ ಫುಲ್ ಹ್ಯಾಂಗ ಕಾಣತ್ತ ವೈಟ್ ಫುಲ್ ಇದಕ್ಕೆ ಹೊಡ್ಕೊಂಡು ನಿಂದಿರ್ಬೇಕು, ಇದಕ್ಕೆ ಹೆಂಗ್ ಹಿಡ್ಕೊಂಡು ನಿಂತಾರ ನೋಡದ. ಸೊ ಇಲ್ಲಿ ನೋಡ್ರಿ ಫುಲ್ ಹ್ಯಾಂಗಂದ್ರ ಪೂರ್ತಿ ಈ ತರ ಈಗ ನಾ ಅಲ್ಲಿ ಕೆಳಗೆ ಒಂದು ಪೆಟ್ಟ ಅಣ್ಣ ಇದು ಅಲ್ಲಿ ಅಲ್ರಿ ನಡ್ಕೋತ ಕೆಳಗೆ ಇಳಿಬೇಕ್ರಿ. ಹಾ ಕೆಳಗೆ ಇಳಿಬೇಕ್ರಿ. ಬಟ್ ಭಾರಿ ಕಾಣ್ತದ, ಬಟ್ ಅದು ಈಗ ಏನು ಕಾಣ್ತಲ್ಲ, ವೈಟ್ ಇರ್ತದ ಫುಲ್ ವೈಟ್. ಅಲ್ಲಿ ಮುಂದೆ ಕರೆ ಹೋಗ್ಬೇಕಾದ್ರ ಭಾಳ ಹೆವಿ ಗಾಳಿ ಅದ ರೀ. ಹುಡುಗರು ಜಾಸ್ತಿ ಗಾಳಿ ಅದಾರ ಮ್ಯಾಗ ರೀ. ಹುಡುಗರು ಪ್ಯಾಕ್ ಮಾಡ್ರ ಅವ್ರಿಗೆ, ಭಾಳ ಗಾಳಿ ಅದಾರ ಮ್ಯಾಗ. ಇಲ್ಲ ಅಲ್ಲಿ ಹುಡುಗರು ಭಾಳ ನಡೆಯಲ್ಲ, ಅಲ್ಲಿ ಗಾಳಿ ಭಾಳ ಅದ.
ಸಣ್ಣ ಅದ್ರ ಸಣ್ಣ ಹುಡುಗರು ಇದ್ರಂತಿತ್ತು.
ಹಾಂ ಹಾಂ ಸಣ್ಣ ಮಕ್ಳು ಆ್ಯಕ್ಚುಲಿ ಅಂದ್ರೆ ಉಸಿರಾಟ ನಮಗೆ ಉಸಿರಾಡಕ್ಕೆ ಆಗಲ್ಲ ಅದ, ಎದುರು ಗಾಳಿ ಹೊಂಟದ ನಮಗೆ.
ಉತ್ತರದೊಂದು ಇದು
ಮಾತ್ರ ಮಾತು ಬರಲ್ಲ ಗಾಳಿಗೆ ಹಾಗಾದ್ರಿ.
ಇಲ್ಲ, ಇನ್ನೊಂದು ಏನಂತ
ಇಲ್ಲಿ ಸ್ವಲ್ಪ ಗಾಳಿ ಪೂರಾ ಕಮ್ಮಿ ಐತಿ ಇಲ್ಲಿ. ಆ್ಯಕ್ಚುಲಿ ನಾ ಹೋದಂಗೆ ಅಲ್ಲಿ ಫುಲ್ ಹೈಟಿಗೆ ಒಂದು ಚೂರ್ನು ಗಿಡ ಗಿಡ ಹತ್ತಲ್ಲ, ಫುಲ್ಲು ಗಾಳಿ ಏಕಟ್ ಹತ್ತದ. ಅಡು ಅಪ್ಪ ಮ್ಯಾಗಂತೂ ಮುಗುಲ್ಪೇಟೆಗೆ ಹೋಗ್ಬಂತಪ್ಪ. ಮುಗುಲ್ಪೇಟೆಗೆ ಹೋಗಿ ಇವು ನೋಡ್ತೇನಂದ್ರೆ ಪೂರಾ ಗಾಳಿ, ಪೂರಾ ಗಾಳಿ, ಹೆವಿ ಗಾಳಿ. ನಮ್ಮ ಮಂಜಿದ್ದಿರೋ ಬರೋದಿಲ್ಲ, ಇಲ್ಲೂ ಮಂಜದ ಇಲ್ಲ ಅನ್ನಲ್ಲ, ಬಟ್ ಗಾಳಿ ಇಲ್ಲ ಇಲ್ಲಿ. ಸೊ ಆರಾಮಾಗಿ ಇಲ್ಲಿ ಸ್ವಲ್ಪ ನೋಡ್ಬೋದು. ಇಲ್ಲಿ ಸಣ್ಣ ಸಣ್ಣ ನೋಡೋಕೇನು ಪೂರಾ ವೈಟ್ ಫಾಗ್ ಕಾಣುತ್ತದೆ. ಒಂದೇ ಫುಲ್ ಎಂಜಾಯ್ ಮಾಡಕ್ಕೆ ಬಂದಂಗೆ ಅಷ್ಟೇ. ಮಂದಲ್ಪಟ್ಟಿಗೆ ಬಾಯಪ್ಪ ನಮಸ್ಕಾರ ಎಲ್ಲ. ನಿಮ್ಮ ಮಂದಲ್ಪಟ್ಟಿಗೆ ಭಾರಿ ಇತ್ತು ಮಾತ್ರ. ಪ್ರದೀಪಣ್ಣ ಹೆಂಗೈತೆ ರೀ?
ಭಾರಿ ಭಾರಿ
ಪ್ರದೀಪ್ ಅಣ್ಣವ್ರಿಗಂತ್ರ ಕರೆ ಹೇಳ್ಬೇಕಂದ್ರೆ ಅವ್ರು ಬ್ಯಾರೆ ಹೇಳ್ತಾರ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ
ಭಾರಿ ಭಾರಿ ಅದ ರೀ, ನೋಡಪ್ಲೆ ಅದ, ರಿಸ್ಕ್ ಅದ ಭಾಳ.
ರಿಸ್ಕ್ ಅದ ರೀ ಭಾಳ. ಪ್ರದೀಪ್ ಅವ್ರ ಪ್ರಕಾರ ರಿಸ್ಕ್ ಅದ, ಬಟ್ ಆ್ಯಕ್ಚುಲಿ ರಿಸ್ಕ್ ಇದು ಆ್ಯಕ್ಚುಲಿ ಒಂಥರ ಬಂದಾರ ಇಲ್ಲಿದ್ದರೆಲ್ಲ ಕಾಮನ್ ಆಗ್ಬಿಟ್ಟಿರ್ತದ. ಸೊ ನಡ್ರಿ mandalpatti ನೋಡ್ಕೊಂಡು ನೋಡಿ ವಾಪಸ್ ಹೊಂಟ ಮಾತ ನಾವು. ಯಾಕಂದ್ರೆ ನೋಡ್ರಿಲ್ಲ ಆ ಕಡೆದ ಜೀಪ ಈ ರೋಡ್ ಆ ಮುಗಿನೊಳಗೆ ಅಕ್ಕ ಅಕ್ಕ ಆರೇ
ಅಂದಾರ ಅಂದೇವಲ್ಲ
ಆರಣ ಆರು ಸರ್ ಯಾರಿಗಿದೆ?
ಜಾತ್ರೆಗೆ ಏನ ಅಂದೇವಲ್ಲ.
ಚಿನಾಲ್ಕೆ ಚಿನಾಲ್ಕೆ ಅಂದ್ರೆ ನೋಡು.
ನಮ್ಮ ನಾಡು ಬಂದನು ನಡ್ಕೊಂಡು ಹೋಗಿದ್ದಾರೆ ನಡ್ಕೊಂಡು ನಾಡು ಹಂಗ mandalpatti ಹಂಗದ.
ಮಾರೋ ಆ ಪುಳಿ ಮಗ ನಂಗೆ mandalpatti ಭಾರಿ ಇರುತ್ತೆ ನೋಡು.
ಹಾಂ ನೋಡ್ರಿ, ಇದು ಮಗನೇ ಅಲ್ಲಿ ಅನ್ಬೇಕು ನೀವು ಸೀದಾ ಆಗ್ಬೇಕಂದ್ರ. ನೋಡಿ mandalpatti ಏನು
ಏ mandalpatti ಜೀವನದಾಗ ಒಂದು ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ಲೇಬೇಕು. ಯಾಕಂತಂದ್ರಲ್ಲ ಸ್ಪೆಷಲಿ ಆ ನಿಮ್ಮ ಮಕ್ಳಿಗೆ ಕರ್ಕೊಂಡ್ ಬರ್ಬೇಡ್ರಿ, ಮನೆ ಬಿಟ್ಟು ಬರ್ರಿ ಸಣ್ಣ ಚಿಕ್ಕೋಳಿಗೆ. ಯಾಕಂದ್ರೆ
ಸಣ್ಣ ಚುಕ್ಕ ಹೇಳ್ತಾರೆ, ಪ್ರದೀಪ್ ಹೇಳ್ತಾರ, ಸಣ್ಣ ಚುಕ್ಕ ನಡೆಯಲ್ಲ ಫಸ್ಟ್ ಆಫ್ ಆಲ್. ಯಾಕೆ ಗಾಳಿ ಮಳಿ ಚಳಿ ಎಲ್ಲ ಇರ್ತಾವ.
ಆ ಗಾಳಿಗೆ ಆಕ್ಸಿಜನ್ ಹೇಳ್ರಿ, ಆಕ್ಸಿಜನ್ ಲೇವಲ್
ಹಾಂ, ಆಕ್ಸಿಜನ್ ನಮಗೆ ಆ್ಯಕ್ಚುಲಿ ಮಾತಾಡ್ಬೇಕಾದ್ರೆ ಗಾಳಿಗೆ ಅಂದ್ರೆ ಮಾತಾಡೋದಾಗಲ್ಲ, ನಿಮ್ಮ ಮಕ್ಳಿಗೆ ಹಂಗೆ. ಹೋಗಳಿಗೆ ಬೇರೆ ರೂಟ್ ಹೋಗಿದ್ದೆವು, ಬಟ್ ಬರಳಿ ಬೇರೆ ರೂಟ್ ಕರ್ಕೊಂಬಂದ್ರು ಇವರು. ಯಾವ ರೂಟ್ ಗೊತ್ತಿಲ್ಲ. ಅಲ್ಲಿ ಮಡಿಕೇರಿ ಅಂತ ಬಂದು ಸೊ ಆಯುರ್ಧಾಮ ಫಾರ್ಮ್ ಯಾಕ ರೂಮಿಗೆ ಬಂದೆವು. ಈಗ ಫುಲ್ ಜೀಪ್ನಾಗ ಕೂತು ಮಸಾಜ್ ಮಾಡ್ದಂಗೆ ಆಯ್ತು ರೀ ಪೂರಾ. ಹಿಂಗೊಮ್ಮೆ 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 ಹಿಂಗೊಮ್ಮ ನಮ್ಮ ಕಾರ್ ಗಿರ್ ತೊಗೊಂಡು ಸ್ವಲ್ಪ ಸಿಟಿಗೆ ಹೋಗಿ ಬರ್ತೇವೆ. ಸಿಟಿಗೆ ಯಾಕಂದ್ರೆ ಸ್ವಲ್ಪ ನಮಗೆ ಇದು ಬೇಕಾಗ್ಯದ, ನಮಗೊಂದು ಸ್ವಲ್ಪ ಕಾಯಿಪಲ್ಲೆ ಕಮ್ಮಿ ಕಮ್ಮ ಕಮ್ಮಿರ್ತದ. ಸೊ ಹೋಗಿ ಕಾಯಿಪಲ್ಲೆ ತೊಗೊಂಡು ಸಜ್ಜಿ ಊಟ ಗೀಟ ಮುಗಿಸ್ಕೊಂಡು ಹೋದ್ರೆ ನಾಳೆ ಊರಿಗೆ ಹೋಗ್ಬೇಕು, ಇಲ್ಲ ನೋಡ್ಬೇಕೇನ ಏನಾಗ್ತದ ಸುದ್ದಿ. ಸೊ ಈಗ ಸಿಟಿಗೆ ಹೋಗಿ ಬರಂಬರ್ರಿ. ಸೊ ಈಗ mandalpattiಗೆ ಅಂತ ಹೋಗೊಂಡೆ ಫಸ್ಟ್ ಕ್ಲಾಸ್ ಇಷ್ಟ ಮಾತ್ರ ವೆದರ್ ಮಾತ್ರ ಅಲ್ಟಿಮೇಟು. ವ್ಯೂನು ಜಬರ್ದಸ್ತ್ ಇತ್ತು. ಮಡಿಕೇರಿಗೆ ಯಾರೇ ಪ್ಲ್ಯಾನ್ ಮಾಡ್ತಾರೋ ಆರಾಮ್ ಬರ್ಬೋದು. ಮಳಿ ಇಲ್ಲ ಅಂತ ಪರೇನು ಹೆವಿ ಮಳಿ ಅಂತಲೇ ಇಲ್ಲ. ಸೊ ಬರ್ತಾ ಐದು ನಿಮಿಷ ಬರ್ತಾ ಐದು ನಿಮಿಷ ಹೋಗ್ತದ. ಸೊ ಆರಾಮಾಗಿ ಬರ್ಬೋದು. mandalpatti ಆಗಿರ್ಬೋದು, ಅಬ್ಬೆ ಫಾಲ್ಸ್ ಆಗಿರ್ಬೋದು, ಮತ್ತು ಭಾಗಮಂಡಲ, ತಲಕಾವೇರಿ, ಸೊ ಅಷ್ಟು ಪ್ಲೇಸ್ ಆರಾಮಾಗಿ ನೋಡ್ಬೋದು. ಕೋಟೆ ಫಾಲ್ಸ್ ಅಂತ ಅಲ್ಟಿಮೇಟ್ ಅದ. ಕೋಟೆ ಫಾಲ್ಸ್ ಮಾತ್ರ ಮಿಸ್ ಮಾಡ್ಕೋಬೇಡ್ರಿ. ಭಾರಿ ಮಾಡ್ತಾರ ನಂದಿನಿ ಬೇಕ್ರಿದಾಗ. ಅದಕ್ಕೆ ಕಾಫಿ ಕುಡ್ಲಿಕ್ಕೆ ಕರ್ಕೊಂಬಂದಾರ ಪ್ರದೀಪಣ್ಣವರು. ಸೊ ನೋಡ್ರಿ ಇಲ್ಲಿ ಕಾಫಿ. ಅಣ್ಣ ಕಾಫಿ ಹೇಳಮ್ರಿ, ಏನು ಹೇಳ್ರಿ, ಸಮೋಸ ಗಿಮೋಸ ಎಲ್ಲವ. ಸೊ ಫಸ್ಟ್ ಇಲ್ಲಿ ದೊಡ್ಡ ಕಾಫಿ ಮುಗಿಸ್ತಾರೆ ಇವರು. ದೊಡ್ಡ ಕಾಫಿ ತೊಗೊಂಡು ಆಮೇಲೆ ಸಣ್ಣ ಕಾಫಿ ಕುಡ್ಲಿಕ್ಕೆ ಹೋಗಮ್ ನಾವು. ಈಗ ಯಾಕಂದ್ರೆ ಮಳೆ ಬಂದಿಲ್ಲ, ಮತ್ತೆ ಮಳೆ ಬಂತು. ಈಗ ಮಳೆ ಚಾಲು ಆಯಿತು. ಸೊ ನಾವು ಕಾಫಿ ಕಡೆ ಹೋಗ ಮಾಡ್ರಿ, ಕಾಫಿ ಕುಡಿಬೇಕಂತೇಳಿ. ಆ ಹಾ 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 ಹಾ
ಸಾರು
ಸಮೋಸ ಉಂಟಾ? ಯಾವ್ದು ಆಲೂ ಸಮೋಸ? ಒಂದು ಕುಡಿ ಆಲೂ ಸಮೋಸ.
ಯಾವ್ದಣ್ಣ ಚಾನಲ್?
ನಮ್ಮದು travelling K thirty two ಅಂತ. ನಿಮ್ಗೆ ಯಾವ ರೀ?
ಗುಲ್ಬರ್ಗ.
ರಾಯಚೂರು. ನಮ್ಮ ಕಲಬುರ್ಗಿ. ಹಾಂ,
ಚೆಕ್ ಮಾಡ್ಬೇಕಾ?
ನಮ್ಮ ಕಡೆ ಕಟ್ ಮಾಡ್ತೀರ ಸಮೋಸ? ನಮ್ಮ ಕಡೆ ಒಡ ಚಟ್ನಿ ಹಾಕಿ ಮಿರ್ಚಿ ಹಾಕಿ ಕೊಡ್ತಾರೆ ನಮ್ಮ ಕಡೆ. ಅದೇ ಇಲ್ಲ, ಮತ್ತು ಸಮೋಸ ಯಾಕೆ ಮಾಡ್ತಾರೆ?
ಏನು ಇದನ್ನು ತಿನ್ನೋದಿಲ್ಲ.
ಅದೇನು
ಸಾಸ್ ಬೇಕಾ?
ಹಾಂ ಅಣ್ಣ, ತೋರಣ ಸರ್.
ಹಾಕ್ಲಾ ಸಾಸ್?
ಸ್ವಲ್ಪ ಹಾಕಿ, ಇನ್ನು ಸ್ವಲ್ಪ ಬಿಡಿ ಬಿಡಿ, ಸಾಕು ಬಿಡಿ. ಕಾಫಿ ಚಲೋ ಮಾಡ್ತಾನಂತ ಕಾಫಿ ಹೇಳಿದೆ ಅವನಿಗೆ. ನಮ್ಮ ಕಾಫಿ ಮಾಡೋಂಥ ಮನುಷ್ಯ ಕಾಫಿ ಭಾರಿ ಮಾಡ್ಬೇಕು ನೋಡು. ಈಗ ಕಾಫಿ ಮಾ ಕಾಫಿ ಹಾಂ ಹಾಂ ಕಾಫಿ ಕೊಟ್ಟಾಗ ಮಾಡ್ತಿ ಮಾಡ್ಲಿ ನೋಡಗ, ಅವ್ನು ಕಾಫಿ ಕೊಟ್ಟಾಗ ಮಾಡ್ಬೇಕತ್ತ ಅವನು ಈಗ ಮಾಡ್ತಾನ.
ಚೆನ್ನಾಗಿ ಒಂದ್ ಸ್ಟ್ರಾಂಗ್ ಕಾಫಿ ಮಾಡಿ, ಅವ್ರು ಚೆನ್ನಾಗಿ ಒಂದು ವಿಡಿಯೋ ಮಾಡ್ಕೊಡ್ತಾರೆ ನಿಮ್ಗೆ.
ಹಾಂ, ಎರಡು ಯಾಕ ನಾಡು ಕುಡಿಯಲತ್ತ, ನಾಡು ಏನೋ ಜ್ಯೂಸ್ ಕುಡ್ದಾನ. ನಾ ಪ್ರದೀಪನವ್ರು ಕಾಫಿ ಕುಡ್ದು ಇಲ್ಲಿ ರೂಮಿಗೆ ಹೋಗ್ಬೇಕು. ಕಾಯಿಪಲ್ಲೆ ತೊಗೊಂಡೋವಿ. ಹಾಂ, ಕುಡಿಯಲ್ಲಣ್ಣ ನೀವು ಒಂದೇ ಎರಡು ಏನಾರ್ರಿ?
ಏ ಒಂದೇ ಮಾಡಿ,
ಏ ಒಂದೇ ಮಾಡು, ಒಂದೇ ಮಾಡು, ಒಂದೇ ಮಾಡು, ಎರಡು ಬೇಡ.
ಚೆನ್ನಾಗಿ ಮಾಡಿ.
ಈಗ ಅವರು ಕರಿ ಚಾ ಕುಡಿತ, ಕರಿ ಕಾಫಿ ಕುಡಿತಾರೆ, ಹಾಲಿದ ಕಾಫಿ ಕುಡಿಯಲತ್ತವರು. ಅದಕ್ಕೆ ಕರಿ ಕಾಫಿ ಕುಡಿತೀನಿ ಅಂದಾರ ಅವರು. ಕರಿ ಕಾಫಿ ಕುಡಿತಾರೆ ಇವರು. ಇವರು ನೀ ಹೆಂಗೆ ಕುಡಿತಿ? ನೀ ಜ್ಯೂಸ್ ಕುಡಿದಿಲ್ಲ ಈಗ ಆಲ್ರೆಡಿ.
ಜ್ಯೂಸ್ ಕುಡ್ದೆ ಮನೆಯೊಳಗೆ ಕಾಫಿ ಮಾಡ್ಕೋತೀನಿ, ಐಸ್ ಟೀ.
ಐಸ್ ಇವ ಐಸ್ ಕಾಫಿ ಅಂತ ವಿಚಿತ್ರ ವಿಚಿತ್ರ ನಾಲ್ಕು ಮಂದಿ ಇದ್ದೇವೆ, ನಾಲ್ಕು ಮಂದಿ ಒಂಥರ ದಿಕ್ಕಿದೆ ನಾವು.
ನಮ್ ದೊಡ್ಡ ಗುರುಗಳ ಅವರು ಕ್ರಿಕೆಟ್ ಮುತ್ತಾಜರ ಅವ್ರು ಆಮ್ಲೆಟ್ ಮಾಡ್ಕೊಂಡ್ರ ಯಪ್ಪ ಮೊನ್ನೆ.
ಹಾಂ, ಅವರು ಅಲ್ಲೊಬ್ಬರು ಅವರು ನಮ್ಮ ಸಿ ಕೈ ಚಂದ್ರ ಅವರು ಜೀವನದಾಗ ಆಮ್ಲೆಟ್ ತಿನ್ಬರ್ರಿ ಯಾರು.
ನಾನು ಜೀವನದಾಗೆ ನಾ ಆಮ್ಲೆಟ್ ತಿನ್ನಲ್ಲ. ಅಂಚನಾಗೆ ಉಳ್ಳಾಗಡ್ಡಿ ಎಲ್ಲ ಅಲ್ಲೇ ಕೊಯ್ದು ಅಲ್ಲೇ ಎಣ್ಣೆ ಅಂತ ಅಲ್ಲೇ ಹಾಕ್ಬಿಟ್ರು.
ಸರ್ ನೋಡ್ರಿ ನಾಡು ಹೆಂಗಂತಾನ ಇಲ್ಲಿ ನಿಮ್ಗೆ ನಿಮ್ಗೆ ಆಮ್ಲೆಟ್ ಮಾಡೋಕೆ ಬರಲತ್ತ. ಅವರು ಆಫೀಸರ್ ನಿನ್ನಂಗೇನು ಕುಕ್ಕರ, ನೀ ಕುಕ್ ಇದ್ದಿ ನೀ ಮಾಡ್ತಿ ಆಮ್ಲೆಟ್.
ಇಲ್ಲಿ ಮತ್ತೆ ಅವ್ರು ತಿನ್ನಕ ಅವ್ರೇ ಚಂದ ಮಾಡ್ಬೇಕಿಲ್ಲ ನಮ್ಮ ಸರ್.
ಅವ್ರು ಸ್ವಲ್ಪ ಹೊಸ ಸ್ಟೈಲ್ ಟ್ರೈ ಮಾಡ್ರ.
ಅದು ನಾವು ನಮ್ಮ ಸರ್ ಚಲೋ ಮಾಡ್ತಾರ ನಾ ಖುಷಿಲಿಲ್ಲ ಮಾಡ್ಕೊಡತ್ತಾರ ನಾ ನಂದೊಂದ್ ಮಾಡ್ರಿ ಅಂತ ನಾ ಹೇಳೀನಿ.
ನೀ ಇದು ಟಿ ಶರ್ಟ್ ನಾನು ತಗೊಂಬಂದೆ ಯಾರ ಇಲ್ಲಿಲ್ಲ?
ಇಲ್ಲಿ ನಿಂದೆ ಮತ್ತೆ ಮೈನ್ ತೊಗೊಂಡಿದ್ದೆ
ಅಲ್ಲ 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 ನಾ ಅವಾಗ ಖಾರ ಬಿಸ್ಕಿಟ್ ಅದು ಖಾರ ಇರುತ್ತಾ? ಹ್ಞೂ ಚಲೋ ಅಣ್ಣ, ಬಿಸ್ಕಿಟ್ ಭಾರಿ ಅದ ಅದು,
ಅಂತ ಮತ್ತೆ ಅಂದಾರ.
ಭಾರಿ ಅದ. ಖಾರ ಖಾರ ಜೀರಾ ಗೀರಾ ಹಾಕಿ ಭಾರಿ ಮಾಡ್ರ. ಖಾರ ಬಿಸ್ಕಿಟ್ ಅತ್ತ ನಾ ಫಸ್ಟ್ ಟೈಮ್ ನೀವು ಆತ. ಹೌದು.
ಮಿಲ್ಕ್ ಪೌಡರ್ ಹಾಕಿದ್ರ
ಹ್ಞೂ ಮಿಲ್ಕ ಅದಕ್ಕೆ ಚಲೋ ಆಗ್ಯದ. ಪೌಡ್ರ್ ಹಾಕ್ರೆ ಆಗ್ತಿಲ್ಲ. ಕಾಫಿ ಮಾತ್ರ ಭಾರಿ ಮಾಡಿದಿ, ಕಾಫಿ ಜಬರ್ದಸ್ತ್ ಮಸ್ತ್ ಆಗ್ಯದ, ಚಲೋ ಅದ ಭಾರಿ. ಈಗ ತಿರ್ಗಾಡ್ಕೋತ ಏನು ಮಾಡಿದೆವು, ಯಾಕೋ ಅಲ್ಲೇ ತಿರ್ಗಾಡಿ ಎಲ್ಲ ಬೇಸರ ಬಂದ ಅದೇ ಮಾಡಿದೆವು. ಇಲ್ಲಿ ಇಲ್ಲೊಂದು ಬಿಗ್ ಕಪ್ ಕೆಫೆ ಅಂತ ಅಂದ್ರೆ ದೊಡ್ಡ ಬಟ್ಲು ಚಾ, ದೊಡ್ಡ ಬಟ್ಲು ಕಾಫಿ. ಸೊ ಅಲ್ಲಿ ಬಂದಿದ್ದು ನಮ್ಮ.